ನಮಸ್ಕಾರ ಸ್ನೇಹಿತರೆ, VIRAJ YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಗಣಿತ ಪಾಠ ವಾಸ್ತವ ಸಂಖ್ಯೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಂಕಗಣಿತದ ಮೂಲ ಪ್ರಮೇಯದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇಂದಿನ ವಿಡಿಯೋದಲ್ಲಿ ನಾವು ಉದಾಹರಣೆ ಪ್ರಶ್ನೋತ್ತರಗಳನ್ನು ನೋಡೋಣ. ಅದರಲ್ಲಿ ಮೊದಲನೇ ಉದಾಹರಣೆ ಟೆಕ್ಸ್ಟ್ ಬುಕ್ಕಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಾಲ್ಕರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುತ್ತದೆಯೇ ಎಂದು ಪರೀಕ್ಷಿಸಿ ಅಂತ ಅವರು ಹೇಳಿದ್ದಾರೆ. ನಾಲ್ಕರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುತ್ತದೆಯೇ ಎಂದು ಪರೀಕ್ಷಿಸಿ ಅಂತ ಅವರು ಕೇಳಿದ್ದಾರೆ. ನಾಲ್ಕರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುತ್ತದೆ ಎಂದು ನಾವು ಭಾವಿಸೋಣ ಅಥವಾ ಊಹಿಸೋಣ, ನಾವೊಂದು ಕಲ್ಪಿಸ್ಕೊಳ್ಳೋಣ. ಅದನ್ನು ಸೊನ್ನೆಯಿಂದ ಕೊನೆಗೊಳ್ಳುತ್ತದೆ ಅಂತ ಹೇಳಿ ನಾವು ಊಹಿಸಿಕೊಳ್ಳೋಣ. ಇಲ್ಲಿ ಏನು ಎನ್ ಅನ್ನೋದು ಒಂದು ಸ್ವಾಭಾವಿಕ ಸಂಖ್ಯೆಯಾಗಿರಲಿ ಅಂತ ನಾನು ತಗೊಂಡಿದ್ದೀನಿ. ಹಾಗೆ ನೋಡ್ರಿ, ಈಗ ನಾವೇನಂದರೆ ಸೊನ್ನೆಯಿಂದ ಕೊನೆಗೊಳ್ಳುವ ಸಂಖ್ಯೆಯು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತೈತೆ ಅಂದರೆ ಎರಡರಿಂದ ಭಾಗ ಹೋಗ್ತೈತಿ ಮತ್ತು ಐದರಿಂದ ಭಾಗ ಹೋಗ್ತೈತಿ ಅಂತ ಹೇಳ್ಬೋದು ನಾವು. ಈಗ ಫಾರ್ ಎಕ್ಸಾಂಪಲ್ 20 ತಗೋತೀನಿ. 20 ಅನ್ನೋದು ಎರಡು ಒಂದ್ಲೆ ಎರಡು ಹತ್ತಲೆ ಎರಡರಿಂದ ಭಾಗ ಹೋಗುತ್ತೆ. 20 ಅನ್ನೋದು ಮೂರರಿಂದ ಭಾಗ ಹೋಗುತ್ತಾ? ಇಲ್ಲ. 20 ಅನ್ನೋದು ನಾಲ್ಕರಿಂದ ಭಾಗ ಹೋಗುತ್ತೆ. ಆದರೆ 4 ಅನ್ನೋದು ಏನು ಅವಿಭಾಜ್ಯ ಸಂಖ್ಯೆ ಅಲ್ಲ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ನಾಲ್ಕರ ಮುಂದಿನ ಸಂಖ್ಯೆ ಯಾವುದು? 5. 5 ಅನ್ನೋದು ಅವಿಭಾಜ್ಯ ಸಂಖ್ಯೆ. ಐದರಿಂದ ಕೂಡ ಏನಾಗುತ್ತೆ, ಏನು 20 ಅನ್ನೋದು ಭಾಗ ಹೋಗುತ್ತೆ. 5 4 20. ಅಂದರೆ ಸೊನ್ನೆ, ಕೊನೆಯಲ್ಲಿ ಸೊನ್ನೆ ಇದ್ದಾಗ ಯಾವ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾವು? 2 ಮತ್ತು 5ರಿಂದ ಏನಾಗ್ತವೆ? 2 ಮತ್ತು 5ರಿಂದ ಭಾಗ ಹೋಗುತ್ತವೆ. ಸೊನ್ನೆಯಿಂದ ಕೊನೆಗೊಳ್ಳುವ ಸಂಖ್ಯೆಯು 2 ಮತ್ತು 5ರಿಂದ ಭಾಗ ಹೋಗುತ್ತದೆ ಅಂತ ಹೇಳಿ ನಾವು ಹೇಳ್ಬೋದು. ಅಂದರೆ ಇವು ಅವಿಭಾಜ್ಯ ಅಪವರ್ತನವಾಗಿವೆ ಅಂತ ಹೇಳಿದೆ ನಾನು. ಈಗ ನೋಡಿ, 4n ಇದು ಎರಡರಿಂದ ಮಾತ್ರ ಭಾಗ ಹೋಗ್ತದೆ, ಆದರೆ ಏನು ಐದರಿಂದ ಏನಿದು ಭಾಗ ಹೋಗೋದಿಲ್ಲ. ನಾಲ್ಕರ ಘಾತ ಎನ್ ಇದು ಎರಡರಿಂದ ಮಾತ್ರ ಏನು ಭಾಗ ಹೋಗುತ್ತದೆ, ಆದರೆ ಐದರಿಂದ ಏನಾಗೋದಿಲ್ಲಪ್ಪ, ಇದು ನಾಲ್ಕರ ಘಾತ ಎನ್ ಇದು ಭಾಗ ಹೋಗುವುದಿಲ್ಲ. ಅಂದರೆ ನಾಲ್ಕರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ನಾವು ಹೇಳ್ಬೋದು. ಇಲ್ಲಿ ಎರಡರಿಂದ ಸೊನ್ನೆಯಿಂದ ಕೊನೆಗೊಳ್ಳುವ ಸಂಖ್ಯೆಯು ಎರಡರಿಂದನೂ ಭಾಗ ಹೋಗಬೇಕು, ಐದರಿಂದನೂ ಭಾಗ ಹೋದಾಗ ಅದೇನಾಗುತ್ತೆ, ಸೊನ್ನೆಯಿಂದ ಕೊನೆಗೊಳ್ಳುತ್ತದೆ ಅಂತ ಹೇಳ್ಬೋದು. ಆದರೆ ನಾಲ್ಕರ ಘಾತ ಎನ್ ಇದು ಏನು ಎರಡರಿಂದ ಭಾಗ ಹೋಗ್ತೈತಿ, ಆದರೆ ಏನ ಐದರಿಂದ ಏನ ಭಾಗ ಹೋಗೋದಿಲ್ಲ. ಆದ್ದರಿಂದ ನಾಲ್ಕರ ಘಾತ ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ನಮ್ಮ ಊಹೆ ಅಥವಾ ನಮ್ಮ ಕಲ್ಪನೆ ತಪ್ಪಾಗಿದೆ ಅಂತ ನಾವು ಹೇಳ್ಬೋದು. ಇಲ್ಲಿ ಈ ಕ್ವಶನ್ ಕೊಟ್ಟಿದ್ದಾರಲ್ಲ, ಇದರ ಅರ್ಥ ಏನಂತಂದ್ರೆ ಇಲ್ಲಿ ನೋಡಿ, ನಾಲ್ಕರ ಘಾತ ಎನ್ ಅಂತ ತಗೋತೀನಿ. ಇಲ್ಲಿ ನಾಲ್ಕು ಎನ್ ಇದ್ದಲ್ಲಿ ನಾವು 1 ಅಂತ ತಗೋತೀನಿ. ನಾಲ್ಕರ ಘಾತ 1 ಅಂದ್ರೆ 4.
ನಾಲ್ಕರ ಘಾತ 2 ತಗೋತೀನಿ, ಎನ್ ಇದ್ದಲ್ಲಿ 2 ತಗೋತೀನಿ. ನಾಲ್ಕರ ಘಾತ 2 ಅಂದರೆ 16. ಇಲ್ಲಿ ಎನ್ ಇದ್ದಲ್ಲಿ 3 ತಗೋತೀನಿ. ನಾಲ್ಕರ ಘಾತ 3 ಅಂದರೆ ಎಷ್ಟಾಗುತ್ತೆ? ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64 ಆಗುತ್ತೆ. ಈಗ ನೋಡಿ, ಇಲ್ಲಿ ಕೊನೆಯ ಸಂಖ್ಯೆ ಏನು? 4, 0 ಬಂದಿಲ್ಲ. ಇಲ್ಲಿ 16ರಲ್ಲಿ ಕೊನೆಯ ಸಂಖ್ಯೆ 6, 0 ಬಂದಿಲ್ಲ. ನಾಲ್ಕರ ಘಾತ 3 ತಗೊಂಡಿದ್ದೀನಿ, ಇಲ್ಲಿ 64 ಬಂದಿದೆ. 64ರಲ್ಲಿ ಕೊನೆಯ ಸಂಖ್ಯೆ ಏನು? 4, ಅಲ್ಲಿ 0 ಬಂದಿಲ್ಲ. ಅಂತಂದರೆ ಇದು ನಾಲ್ಕರ ಘಾತ ಎನ್ ಇದು 0ಯಿಂದ ಕೊನೆಗೊಳ್ಳುವುದಿಲ್ಲ. ಇದರ ಅರ್ಥ ಇಲ್ಲೇನು ನಾ ಹೇಳಿದ್ದೀನಲ್ಲ, ಇದರ ಅರ್ಥನೇ ಇದು ಅಂತ ನಾ ಹೇಳ್ಬೋದು. ಈಗ ನೆಕ್ಸ್ಟ್ ಎಕ್ಸಾಂಪಲ್ಗೆ ನಾವು ಹೋಗೋಣ. 20ರ ಲ.ಸಾ.ಅ ಮತ್ತು ಮ. ಸಾ. ಅ ವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅವರು. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎಕ್ಸಾಂಪಲ್ 2 ಏನು ಹೇಳಿದ್ದಾರೆ ಅವರು? 6 ಮತ್ತು 20ರ ಲಸ ಮತ್ತು ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ನಾವು 6ನ್ನ ಏನು ಮಾಡೋಣ, ಅವಿಭಾಜ್ಯ ಅಪವರ್ತನವಾಗಿ ನಾವು ವಿಂಗಡಣೆ ಮಾಡ್ಕೋಣ. 2 ಮೂರಲೆ 6, 3 ಒಂದ್ಲೆ 3. ನಮ್ಗಿಲ್ಲಿ ಏನು ಸಿಕ್ತು? 2 ಇಂಟು 3 ಅಂತ ಸಿಕ್ತು. ಈಗ ನೋಡಿ, 2 ಇಂಟು 3, 2ರ ಘಾತ 1, 3ರ ಘಾತ 1. ಯಾಕಂದರೆ ಎರಡನ್ನೂ ಒಂದೇ ಸಿಕ್ಕಿದೆ, ಮೂರನ್ನು ನಮಗೆ ಒಂದೇ ಸಿಕ್ಕಿದೆ. ಘಾತ ಸಂಖ್ಯೆ 1 ಬಂದರೆ ಅದನ್ನು ಬರೆದ್ರೂ ನಡೀತೆ, ಬಿಟ್ಟರು ನಡೀತೆ. ಈಗ ನಾವು 20ನ್ನು ಏನು ಮಾಡೋಣ, ಅವಿಭಾಜ್ಯ ಅಪವರ್ತನವಾಗಿ ಈಗ 6ನ್ನ ಮಾಡ್ಕೊಂಡ್ವಿ. ಈಗ 20ನ್ನು ನಾವು ಏನು ಮಾಡೋಣ, ಅವಿಭಾಜ್ಯ ಅಪವರ್ತನವಾಗಿ ವಿಂಗಡಣೆ ಮಾಡ್ಕೋಣ. 2 ಹತ್ತಲೇ 20, 2 ಐದಲೇ 10, 5 ಒಂದಲೇ 5. ನಮಗಿಲ್ಲಿ ಏನೇನು ಸಿಕ್ತು? 2 2 ಇಂಟು 2 ಇಂಟು 5 ಸಿಕ್ತು. 2 ಎಷ್ಟು ಸಿಕ್ಕಿದಾವೆ? 2 ಸಿಕ್ಕಿದಾವೆ ಅಂದ್ರೆ ಹೆಂಗೆ ಬರಿಬೋದು? 2ರ ಘಾತ 2 ಇಂಟು 5 ಅಂತ ಬರಿಬೋದು. Is equal to R is equal to 20 ಅಂತ ಬರಿಬೋದು. ಈಗ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ಲಸಾವ ಮತ್ತು ಮಸಾವವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನಾವೇನು ಮಾಡೋಣ, ಈಗ ಲಸಾವನ್ನು ಮೊದಲನೇದಾಗಿ ಕಂಡು ಹಿಡ್ಕೋಣ. ಎತ್ತರದು 6 ಮತ್ತು 20ರ ಲಸ is equal to first ನೋಡ್ರಿ, ಈಗ ನಾವು ಇಲ್ಲಿ ಏನು ಬಂದಿದಾವಲ್ಲ ಈ ಘಾತ ಸಂಖ್ಯೆಗಳನ್ನ, ಇವು ಏನು 2 ಇಂಟು 3 ಬಂದಿದೆ, 2ರ ಘಾತ 2 ಇಂಟು 5 ಇದೇನು ಬಂದಿದೆಯಲ್ಲ ಇವುಗಳನ್ನು ನಾವು ನೋಡ್ಕೋಬೇಕು. ಲ.ಸಾ.ಅ ಕಂಡು ಹಿಡಿಯಬೇಕಾದರೆ ನಾವು ಈ ಎರಡರಲ್ಲಿ, ಇದರಲ್ಲಿ ಮತ್ತು ಇದರಲ್ಲಿ ಯಾವುದು ಸಾಮಾನ್ಯವಾಗಿದೆ ಅಂತ ನಾವು ನೋಡಬೇಕು. ಯಾವುದು ಸಾಮಾನ್ಯವಾಗಿದೆ? ಕಾಮನ್ ಆಗಿ ಯಾವುದಿದೆ? ಎರಡಿದೆ, ಎರಡಿದೆ. ಈಗ ಸಾಮಾನ್ಯವಾಗಿ ಯಾವುದಿದೆ ಅಂತ ನಮಗೆ ಗೊತ್ತಾಯಿತು, ಎರಡಿದೆ ಅಂತ ಗೊತ್ತಾಯಿತು. ಎರಡಿದೆ ಅಂತ ಗೊತ್ತಾದ್ಮೇಲೆ ಈ ಸಾಮಾನ್ಯದರಲ್ಲಿ ಘಾತ ಸಂಖ್ಯೆ ಯಾವುದಕ್ಕೆ ಜಾಸ್ತಿ ಇದೆ? ಇದರ ಘಾತ ಸಂಖ್ಯೆ ಏನಿಲ್ಲ ಅಂದರೆ ಒಂದಿರುತ್ತೆ. ಇದರ ಘಾತ ಸಂಖ್ಯೆ ಎಷ್ಟಿದೆ? ಎರಡಿದೆ. ಅದಕ್ಕಾಗಿ ನಾವು ಈ ಲಸ ಕಂಡುಹಿಡಿಯಬೇಕಾದ್ರೆ ನಾವೇನು ಮಾಡಬೇಕು? ಎರಡೂ ಕಡೆ ಯಾವ ಇದ್ದಾವೆ, ಎರಡೂ ಕಡೆ ಯಾವ ಸಾಮಾನ್ಯ ಇದ್ದಾವೆ ಅಂತ ನೋಡಬೇಕು. ಇಲ್ಲಿ ಇದನ್ನ ಇದನ್ನ ನಾವು ನೋಡಿದಾಗ ನಮಗೆ ಎರಡು ಕಡೆ ಸಾಮಾನ್ಯವಾಗಿ ಎರಡು ಸಿಗುತ್ತೆ. ಆದರೆ ಘಾತ ಸಂಖ್ಯೆ ಯಾವುದು ಜಾಸ್ತಿ ಇದೆ? ಇಲ್ಲಿ ಇದು ಎರಡರ ಘಾತ ಒಂದಿದೆ, ಇದು ಎರಡರ ಘಾತ ಎರಡು ಇದೆ. ಈಗ ನಾವು ಏನು ತಗೊಳ್ಳೋಣ ಅಂದರೆ ಎರಡರ ಘಾತ ಜಾಸ್ತಿ. ಇಲ್ಲಿ ಲಸ ಕಂಡು ಹಿಡಿಬೇಕಾದ್ರೆ ಏನು ಮಾಡ್ಬೇಕು ನಾವು? ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನ ತಗೋಬೇಕು. ಅಂದರೆ ಇಲ್ಲಿ ಎರಡರ ಘಾತ ಎರಡು ತಗೋತೀನಿ ನಾನು, ಎರಡರ ಘಾತ ಎರಡು ತಗೋತೀನಿ. ಈ ಎರಡರ ಘಾತ ಒಂದಿದೆಯಲ್ಲ, ಇದು ಘಾತ ಸಂಖ್ಯೆ ಏನು ಕಡಿಮೆ ಇದೆಯಲ್ಲ, ಇದನ್ನು ಬಿಟ್ಬಿಡ್ಬೇಕು. ಆಮೇಲೆ ಏನು ಉಳಿಯುತ್ತೆ ನಮ್ಗೆ ಇಲ್ಲಿ? ಈ ಮೂರು ಅನ್ನೋದು ಉಳಿಯುತ್ತೆ, ಇಂಟು 3. ಇದರಲ್ಲಿ ಏನು ಉಳಿಯುತ್ತೆ? 5 ಅನ್ನೋದು ಉಳಿಯುತ್ತೆ. ಅಂದರೆ ನಾವು ಲಸ ಕಂಡು ಹಿಡಿಬೇಕಾದ್ರೆ ಎರಡೂ ಕಡೆ, ಮೊದಲನೇದಾಗಿ ಎರಡೂ ಕಡೆ ಸಾಮಾನ್ಯ ಇದ್ದಿದ್ದನ್ನು ನೋಡ್ಕೋಬೇಕು. ಆ ಸಾಮಾನ್ಯದರಲ್ಲಿ ಯಾವುದು ಘಾತ ಸಂಖ್ಯೆ ಜಾಸ್ತಿ ಇದೆಯಲ್ಲ ಅದನ್ನು ನಾವು ಮೊದಲು ಬರ್ಕೋಬೇಕು. ಆಮೇಲೆ ಉಳಿದಿದ್ದು ಏನಿದಾವಲ್ಲ ಅವನ್ನೆಲ್ಲ ಬರಿಬೇಕು. ಉಳಿದಿದ್ದೇನಿಲ್ಲ ಉಳಿತು? 3 ಉಳಿತು. ಆಮೇಲೆ ಇಲ್ಲೇನು ಉಳಿತು? 5 ಉಳಿತು. ಅದನ್ನು ನಾನು ಏನು ಬರೆದೆ? 3 ಇಂಟು 5 ಅಂತ ಬರೆದೆ. ಎರಡರ ಘಾತ ಎರಡು ಅಂದರೆ 4 ಇಂಟು 3 ಇಂಟು 5. 4 ಮೂರಲೆ 12, 12 ಐದಲೇ ಎಷ್ಟಪ್ಪ? 60. ಲಸ ಎಷ್ಟು ಬಂತು ನಮಗೀಗ? 60 ಬಂತು ಅಂತ ಹೇಳ್ಬೋದು. ಮ ಸ ಅ ನೋಡ್ರಿ, ಎತ್ತರದು 6 ಮತ್ತು 20ರ ಮ ಸ. ಈಗ ನಾವು ಮತ್ತೇನು ಮಾಡಬೇಕು? ಇದನ್ನ ನಾವೇನು ಮಾಡ್ಬೇಕೀಗ? ಮತ್ತೆ 2 ಇಂಟು 3 ಮತ್ತು ಎರಡರ ಘಾತ 2 ಇಂಟು 5, ಇದನ್ನ ನಾವೇನು ಮಾಡ್ಬೇಕೀಗ? ಕನ್ಸಿಡರ್ ಮಾಡಬೇಕು. ಈ ಕನ್ಸಿಡರ್ ಮಾಡಿದಾಗ ಮತ್ತೇನು ಮಾಡ್ಬೇಕು ನಾವು? ಮ ಸಹ ಕಂಡು ಹಿಡಿಬೇಕಾದ್ರೆ ಏನು ಮಾಡಬೇಕು? ಎರಡೂ ಕಡೆ ಕಾಮನ್ ಇದ್ದಿದ್ದು ನೋಡಬೇಕು. ಎರಡೂ ಕಡೆ ಕಾಮನ್ ಇದ್ದಿದ್ದು ಯಾವುದು? 2 ಮತ್ತು 2 ಇದೆ. ನಾವು ಲಸ ಕಂಡು ಹಿಡಿಬೇಕಾದ್ರೆ ಘಾತ ಸಂಖ್ಯೆ ದೊಡ್ಡದಿದ್ದನ್ನ ತಗೋತಿದ್ವಿ. ಸಾರಿ, ಲಸ ಕಂಡು ಹಿಡಿಬೇಕಾದ್ರೆ ಎರಡು ಕಡೆ ಕಾಮನ್ ಇದ್ದಿದ್ದನ್ನ ನೋಡಿ ಘಾತ ಸಂಖ್ಯೆ ದೊಡ್ಡದಿದ್ದನ್ನ ತಗೋತಿದ್ವಿ. ಈಗ ಮಸ ಕಂಡು ಹಿಡಿಬೇಕಾದ್ರೆ ಎರಡೂ ಕಡೆ ಕಾಮನ್ ಇದ್ದಿದ್ದನ್ನ ನೋಡಬೇಕು. ಎರಡು ಕಡೆ ಕಾಮನ್ ಎರಡಿದೆ, ಅದರ ಘಾತ ಸಂಖ್ಯೆ ಯಾವುದು ಕಡಿಮೆ ಇದೆಯಲ್ಲ ಅದನ್ನ ತಗೋಬೇಕು. ಇದು ಎರಡರ ಘಾತ ಎರಡಿದೆ, ಇದನ್ನ ಬಿಟ್ಟು ಬಿಡಬೇಕು. ಘಾತ ಸಂಖ್ಯೆ ಯಾವ್ದು ಕಡಿಮೆ ಇದೆ ಇಲ್ಲಿ? ಎರಡರ ಘಾತ ಒಂದಿದೆ, ಅದಕ್ಕಾಗಿ ಘಾತ ಸಂಖ್ಯೆಯನ್ನ ಕಡಿಮೆ ಇದ್ದಿದ್ದನ್ನ ತಗೋಬೇಕು. ಆಮೇಲೆ ಕಾಮನ್ ಇದ್ದಿದ್ದರೊಳಗಡೆ ಘಾತ ಸಂಖ್ಯೆ ಕಡಿಮೆ ಇದ್ದಿದ್ದನ್ನ ಮಾತ್ರ ಬರಿಬೇಕು. ಉಳಿದಿದ್ದು ಇಲ್ಲಿ 3 ಇದೆ, ಇಲ್ಲ 5 ಇದೆ, ಆದ್ರೆ ಕಾಮನ್ ಆಗಿಲ್ಲ ಅಂದ್ರೆ ನಾವು ಅದನ್ನ ಬರೆಯೋ ಅವಶ್ಯಕತೆ ಇಲ್ಲ ಮಸಾದಲ್ಲಿ. ಅಂದ್ರೆ ನಮಗೆ ಮಸ ಎಷ್ಟು ಬಂತು? 2 ಬಂತು ಅಂತ ಹೇಳ್ಬೋದು. ಇದನ್ನ ನಮಗೆ ತಾಳೆ ನೋಡೋದಕ್ಕೆ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ಸೂತ್ರ ಕೊಟ್ಟಿದ್ದಾರೆ. ಏನದಂತಂದ್ರೆ ಮ ಸ ಅ ಇಂಟು ಲ.ಸಾ.ಅ is equal to A into B. ಮ.ಸಾ. ಎಷ್ಟು ಬಂದಿದೆ? 2 ಬಂದಿದೆ. ಲ.ಸಾ ಎಷ್ಟು ಬಂದಿದೆ? 60 ಬಂದಿದೆ. ಎ ಇಂಟು ಬಿ ಅಂದರೆ ಅವ್ರು ಯಾವ ಸಂಖ್ಯೆ ಕೊಟ್ಟಿದ್ದಾರೆ? 2 ಸಂಖ್ಯೆ. ಎ ಅಂದರೆ 6, ಬಿ ಅಂದರೆ ಎಷ್ಟು? 20 ಅಂತ ಕೊಟ್ಟಿದ್ದಾರೆ, ತಗೊಂಡಿದ್ದೀನಿ. 62 ಎಷ್ಟು? 120. 26 ಎಷ್ಟು? 120. ಅಂದರೆ ತಾಳೆ ನೋಡಲಾಗಿದೆ ಅಂತ ನಾವು ಹೇಳ್ಬೋದು. ಏನಂತ ಹೇಳ್ಬೋದು? ತಾಳೆ ನೋಡಲಾಗಿದೆ ಅಂತ ಹೇಳ್ಬೋದು. ಈಗ ಒಂದನೇ ಎಕ್ಸಾಂಪಲ್ ಏನಾಯ್ತಂದ್ರೆ ಮುಗೀತು. ಒಂದನೇ ಎಕ್ಸಾಂಪಲ್. ಎರಡನೇ ಎಕ್ಸಾಂಪಲ್ ಅವ್ರು ಏನ್ ಕೊಟ್ಟಿದಾರಂತಂದ್ರೆ, ಏನಂತ ಕೊಟ್ಟಿದಾರಂದ್ರೆ ಅವರು ಎರಡನೇ ಎಕ್ಸಾಂಪಲ್ 96 ಮತ್ತು 404ರ ಲ.ಸಾ.ಅ ಮತ್ತು ಮ.ಸಾ.ಅಗಳನ್ನ ಕಂಡುಹಿಡಿಯಿರಿ ಅಂತ ಅವರು ಕೊಟ್ಟಿದ್ದಾರೆ. ನಾ ಮೊದಲನೇದಾಗಿ ಏನ್ ಮಾಡ್ಕೋಬೇಕಂತ ಹೇಳಿದ್ರೆ 96ನ್ನ ನಾವೇನ್ ಮಾಡೋಣ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ವಿಂಗಡಣೆ ಮಾಡ್ಕೊಳ್ಳೋಣ. 2 4 ಎಷ್ಟು? 8, ಒಂದು ಕೈಲ ಉಳಿತೆ, 8 2 2 8 16, 2 2 4, 2 4 8, 2 12 24, 2 6 12, 2 1 2 3 6, 3 1 3. ನಮಗಿಲ್ಲಿ ಎಷ್ಟು? 2 1 2 3 4 5 2 ಸಿಕ್ಕು. 1 2 3 4 5 5 2 ಸಿಕ್ಕು. ಆಮೇಲೆ 1 3 ಸಿಕ್ತು. ಇಲ್ಲಿ ನೋಡಿ, 1 2 3 4 5 1 3 ಸಿಕ್ತು. 1 2 3 4 5 ಸಿಕ್ತು. ಇದೆಷ್ಟಾಯ್ತಪ್ಪ? ಇದು 2ರ ಘಾತ 5 ಇಂಟು 3 ಸಿಕ್ತು. ಅಂದರೆ ಎಷ್ಟು ನಮಗೆ? 96 ಇದ್ದಾಗ ನಾವು ಇದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಈಗ ನಾವೇನು ಮಾಡೋಣ ಅಂತಂದರೆ 404ನ್ನು ನಾವೇನು ಮಾಡೋಣ, 404ನ್ನು ನಾವು ಅವಿಭಾಜ್ಯ ಅಪವರ್ತನಗಳಾಗಿ ನಾವು ಏನು ಮಾಡ್ಕೊಳ್ಳೋಣ, ವಿಂಗಡಣೆ ಮಾಡ್ಕೊಳ್ಳೋಣ. ಎಷ್ಟು? 2 2 4, 0 0, 2 2 4, ಆಮೇಲೆ 2 1 1, 0 0, 2 1 1. ಈಗ ಏನಾಗುತ್ತೆ? 101 1 101 ಅಂತ ಹೇಳ್ಬೋದು. ನಮಗಿಲ್ಲಿ ಏನು ಸಿಕ್ಕು? 2 ಇಂಟು 2 ಇಂಟು 101 ಸಿಕ್ತು. ಅಂದರೆ ಎರಡರ 2 2 ಬಂದಿದ್ದಾವೆ ಅಂದರೆ 2ರ ಘಾತ 2 ಇಂಟು 101 ಅಂದರೆ 404 ಅಂತ ಹೇಳ್ಬೋದು. ಈಗ ನಾ ಲಸ ಕಂಡು ಹಿಡಿಬೇಕಾದ್ರೆ ಏನಂತ ಹೇಳಿದ್ದೆ ನಿಮಗೆ?
ಲಸ ಎದ್ರದ್ದು ಕಂಡು ಹಿಡಿ ಅಂತ ಹೇಳಿದಾರೆ ಅವರು, 96 ಮತ್ತು 404 ಅಂತ ಕೊಟ್ಟಿದ್ದಾರೆ. ಈಗ ಲಸ ಕಂಡು ಹಿಡಿಬೇಕಾದ್ರೆ ನಾವು 2ರ ಘಾತ 5 ಮತ್ತು 3ನ್ನ ಕನ್ಸಿಡರ್ ಮಾಡಬೇಕು. ಇಲ್ಲಿ 2ರ ಘಾತ 2 ಮತ್ತು 101ನ್ನ ಕನ್ಸಿಡರ್ ಮಾಡಬೇಕು. 2ರ ಘಾತ ಇದರಲ್ಲಿ ಈ ಎರಡರಲ್ಲಿ ಯಾವುದು ಕಾಮನ್ ಇದೆ? ಎರಡು ಅನ್ನೋದು ಕಾಮನ್ ಇದೆ. ಒಂದು 2ರ ಘಾತ 5 ಇದೆ, ಒಂದು 2ರ ಘಾತ 2 ಇದೆ. ಆದರೆ ಲಸ ಕಂಡು ಹಿಡಿಬೇಕಾದ್ರೆ ನಾವು ಏನು ಮಾಡಬೇಕು? ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನು ತಗೋಬೇಕು. ಅಂದರೆ ಇಲ್ಲಿ 2ರ ಘಾತ 5 ಘಾತ ಸಂಖ್ಯೆ ಜಾಸ್ತಿ ಇದೆ, ನಾನು ತಗೊಂಡೆ. ಆಮೇಲೆ ಉಳಿದಿದ್ದು ಎಲ್ಲಾನು ನಾವು ಬರಿಬೇಕು. ಏನು ಉಳಿತು? 3 ಉಳಿತು, ಮತ್ತು ಈ ಕಡೆ ಏನು ಉಳಿತು? 101 ಉಳಿತು. ಅಂದರೆ ಎಷ್ಟಾಗುತ್ತಿದು? 2ರ ಘಾತ 5 ಅಂದರೆ ಎಷ್ಟು? 2ನ್ನ 5 ಸರ್ತಿ ಗುಣಿಸ್ಬೇಕಂದ್ರೆ 2 ಎರಡ್ಲೆ ನೋಡಿ, 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16 ಎರಡ್ಲೆ ಎಷ್ಟು? 32. 32 ಇಂಟು 3 ಇಂಟು 101 ಅಂದರೆ ಇದು ಎಷ್ಟಾಗುತ್ತೆ ಅಂತಂದರೆ 9600 ಎಷ್ಟಾಗುತ್ತೆ? 9696 ಆಗುತ್ತೆ. ಈಗ ನಾವೇನು ಮಾಡೋಣ ಅಂದರೆ ಮ ಸ ಅ ಕಂಡುಹಿಡಿಯೋಣ. ಎದ್ರದ್ದು 96 404 ಕಂಡುಹಿಡಿಯೋಣ. ನಾವು ಮ ಸ ಅ ಕಂಡುಹಿಡಿಬೇಕಾದ್ರೆ ನಿಮಗೆ ಒಂದು ರೂಲ್ಸನ್ನು ನಿಮಗೆ ನಾನು ಹೇಳ್ಕೊಟ್ಟಿದ್ದೆ. ಏನದಂತಂದರೆ ಏನು ಮಾಡಬೇಕು? ಎರಡು ಕಡೆ ಕಾಮನ್ ಇದ್ದಿದ್ದು ನೋಡಬೇಕು. ಏನು ಕಾಮನ್ ಇದೆ? ಎರಡು ಕಾಮನ್ ಇದೆ. ಫಸ್ಟ್ ಏನಿದೆ? 2ರ ಘಾತ 5 ಇದೆ, ಒಂದು 2ರ ಘಾತ 2 ಇದೆ. ಆದರೆ ಏನು ಮಾಡಬೇಕು? ಘಾತ ಸಂಖ್ಯೆ ಕಡಿಮೆ ಇದ್ದಿದ್ದನ್ನು ತಗೋಬೇಕು. ಅಂದರೆ ಯಾವ್ದು ತಗೋಬೇಕು? 2ರ ಘಾತ 2 ತಗೋಬೇಕು. ಆಮೇಲೆ ಉಳಿದಿದ್ದು ಕಾಮನ್ ಇದ್ದಿದ್ದು ಘಾತ ಸಂಖ್ಯೆ ಯಾವ ಕಡಿಮೆ ಇರ್ತಲ್ಲ ಅವನಷ್ಟೇ ನಾವು ಬರಿಬೇಕು, ಉಳಿದಿದ್ದನ್ನ ಬರಿಬಾರ್ದು. ಲಸಾದಲ್ಲಿ ನಾವು ಏನು ಮಾಡ್ತೀವಿ? ಉಳಿದಿದ್ದನ್ನ ಬರಿತೀವಿ. 2ರ ಘಾತ 2 ಅಂದರೆ ಎಷ್ಟು ಬರುತ್ತೆ? 4 ಬರುತ್ತೆ. ಅಂದರೆ ಏನು? ಮಸ ಎಷ್ಟು ಬಂತು? 4 ಬಂತು. ನಾವೀಗ ಅದನ್ನ ಫಾರ್ಮುಲಾ ಹಾಕಿ ನೋಡೋಣ. ಏನದು? ಲ ಸ ಅ ಇಂಟು ಮ ಸ ಅ is equal to A into B ಅಂತ ನಾನು ಹೇಳಿದ್ದೀನಿ. ಅಲ್ಲಿ ಲ ಸ ಎಷ್ಟು ಬಂದಿದೆ? 96 9696 ಇಂಟು 4 ಬಂದಿದೆ. ಎ ಅಂದರೆ ಏನು ಕೊಟ್ಟಿದ್ದಾರೆ ಅವರು? 96 ಇಂಟು ಬಿ ಅಂದರೆ ಎಷ್ಟು? 404 ಕೊಟ್ಟಿದ್ದಾರೆ. ಈಗ ನಾವು 9696 ಇಂಟು 4 ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ? 38,000 ನೋಡಿಲ್ಲ, 90,000 ಮಾಡಿದಾಗ 4 6 24, 9 2 18, 1 9 4 36, 36 1 38, 6 4 24 1 27, 9 4 36 1 38 ಅಂದರೆ 38,784 ಬರುತ್ತೆ. ಹಾಗೆ ನೋಡಿ, 96 ಇಂಟು 400 ಮಾಡಿದಾಗೂ ಕೂಡ ನಮ್ಗೆ ಏನು ಬರುತ್ತೆ? 38,784 ಅಂತ ಬರುತ್ತೆ. ಅಂದರೆ ಸೇಮ್ ಸೇಮ್ ಬಂದವು. ಅಂದರೆ ಏನು? ತಾಳೆ ನೋಡಲಾಗಿದೆ ಅಂತ ನಾವೇನು ಮಾಡ್ಬೋದು? ಹೇಳ್ಬೋದು. ಈಗ ನಾವು ಎಕ್ಸಾಂಪಲ್ 3ಕ್ಕೆ ಹೋಗೋಣ.
ಎಕ್ಸಾಂಪಲ್ 3 ಏನು ಕೊಟ್ಟಿದ್ದಾರೆ ನೋಡ್ರಿ ಅವರು ಟೆಕ್ಸ್ಟ್ ಬುಕ್ಕಲ್ಲಿ. 6, 72 ಮತ್ತು 120 ಇವುಗಳ ಲ.ಸಾ.ಅ ಮತ್ತು ಮ.ಸಾ.ಅಗಳನ್ನು ಅವಿಭಾಜ್ಯ ಅಪವರ್ತನದ ಮೂಲಕ ಕಂಡುಹಿಡಿಯಿರಿ. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊದಲು ನಾವು ಏನು ಮಾಡೋಣ, 6ನ್ನು ಅವಿಭಾಜ್ಯ ಅಪವರ್ತನವಾಗಿ ವಿಂಗಡಣೆ ಮಾಡ್ಕೋಣ. 2 3 6, 3 1 3. ನಮ್ಗೆ ಇಲ್ಲಿ ಏನು ಸಿಕ್ತು? 2 ಇಂಟು 2 ಇಂಟು 3 ಸಿಕ್ತು 6. ನಾವು ಇದನ್ನು ಕನ್ಸಿಡರ್ ಮಾಡಬೇಕು. ಈಗ ನಾವೇನು ಮಾಡೋಣ ಅಂತಂದರೆ 72ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ವಿಂಗಡಣೆ ಮಾಡ್ಕೋಣ. 2 3 6, 2 3 6, 2 6 12, 2 1 1, 2 8 16, 2 9 18, ಆಮೇಲೆ 3 3 9, 3 1 3. ಈಗ ಎಷ್ಟು ಸಿಕ್ಕು? 2 ಇಂಟು 2 ಇಂಟು 2 ಇಂಟು 3 ಇಂಟು 3 ಅಂತ ನಮಗೆ ಸಿಕ್ತು. 1 2 3. ನೋಡಿ, 2 ಎಷ್ಟು ಸಿಕ್ಕು? 1 2 3 ಸಿಕ್ಕು. 2 1 2 3 2 ಬರ್ದಿದ್ದೀನಿ. 2 3 ಎಷ್ಟು ಸಿಕ್ಕಿದಾವೆ? 2 ಸಿಕ್ಕಿದಾವೆ. ಅಂದರೆ ನಾವು ಇದನ್ನು ಹೆಂಗೆ ಬರಿಬೋದು? 2ರ ಘಾತ 3 ಇಂಟು 3ರ ಘಾತ 2 ಅಂದರೆ ಎಷ್ಟು? 72. ಇದನ್ನು ನಾವು ಕನ್ಸಿಡರ್ ಮಾಡಬೇಕು. ಈಗ ನಾವು 120ನ್ನು ನಾವು ಏನು ಮಾಡೋಣ, ಅವಿಭಾಜ್ಯ ಅಪವರ್ತನಗಳ ಏನಾದ್ರು ಗುಣಲಬ್ಧವಾಗಿ ವಿಂಗಡಣೆ ಮಾಡ್ಕೋಣ. 2 6 12, 2 30 60, 2 15 30, 3 5 15, 5 1 5. ಇದನ್ನು ನಾವು ಹೆಂಗೆ ಬರಿಬೋದು? 2 ಇಂಟು 2 ಇಂಟು 2 ಇಂಟು 3 ಇಂಟು 5. 2 ಇಂಟು 2 ಇಂಟು 2 3 ಇಂಟು 5. 2 3 ಬಂದಿದ್ದಾವಂದರೆ 2ರ ಘಾತ 3 ಇಂಟು 2ರ ಘಾತ 3 ಇಂಟು 3 ಇಂಟು 5 is equal to ಎಷ್ಟು? 120. ನಾವು ಇದನ್ನು ಕನ್ಸಿಡರ್ ಮಾಡಬೇಕು. ಅವ್ರೇನು ಹೇಳಿದ್ದಾರೆ ನಮಗೆ? ಲ ಸ ಮತ್ತು ಮ ಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎತ್ತಿರ್ದು ಲ ಸ is equal to 6, 72 ಮತ್ತು 120ರ ಲ ಸ. ಲ ಸ ಕಂಡುಹಿಡಿಬೇಕಾದ್ರೆ ಈಗ ನೋಡಿ, ಇದು ಈ ಮೂರು ಏನದ ಸಂಖ್ಯೆಗಳನ್ನ ನಾವು ಕನ್ಸಿಡರ್ ಮಾಡಿದಾಗ ನೋಡಿ ಯಾವುದು ಕಾಮನ್ ಇದೆ ಮೂರರಲ್ಲಿ ಅಂತಂದ್ರೆ 2 ಕಾಮನ್ ಇದೆ, 2 ಕಾಮನ್ ಇದೆ, 2 ಕಾಮನ್ ಇದೆ. ಆದರೆ ಲಸ ಕಂಡುಹಿಡಿಬೇಕಾದ್ರೆ ಏನು, ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನು ನಾವು ಬರಿಬೇಕು. ಇಲ್ಲಿ 2 ಅಷ್ಟೇ ಇದೆ, 2ರ ಘಾತ 1 ಇದೆ, ಇಲ್ಲಿ 2ರ ಘಾತ 3 ಇದೆ, ಇಲ್ಲಿ 2ರ ಘಾತ 3 ಇದೆ ಅಂದಾಗ ನಾವು ಏನು ಬರಿಬೇಕಲ್ಲಿ? ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನು ಬರಿಬೇಕು. ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದು ಯಾವುದು? 2ರ ಘಾತ 3 ಇಂಟು. ಆಮೇಲೆ ಮತ್ತೇನು ಕಾಮನ್ ಇದೆ? ಮತ್ತೆ 3 ಕಾಮನ್, ಇಲ್ಲೂ 3 ಇದೆ, ಇಲ್ಲೂ 3 ಇದೆ, ಇಲ್ಲೂ 3 ಇದೆ. ಆದರೆ ನಮ್ಗೆ ಏನು ರೂಲ್ಸ್ ಇದೆ? ಈ ಕಾಮನ್ ಇದ್ದಿದ್ರೊಳಗೇನು ಘಾತ ಸಂಖ್ಯೆ ಜಾಸ್ತಿ ಇದ್ದಿದ್ದನ್ನು ನಾವು ಬರಿಬೇಕು. ಈಗ ನೋಡಿ, ಇಲ್ಲಿ 3ರ ಘಾತ 1 ಇದೆ, ಇಲ್ಲಿ 3ರ ಘಾತ 2 ಇದೆ, ಇಲ್ಲಿ 3ರ ಘಾತ 1 ಇದೆ. ಅದಕ್ಕಾಗಿ ನಾ ಯಾವುದನ್ನ ತಗೋತೀನಿ? ಘಾತ ಸಂಖ್ಯೆ ಯಾವ್ದು ಜಾಸ್ತಿ ಇದೆ? ಇಲ್ಲಿ 3ರ ಘಾತ 2 ಇದೆ. ಅದಕ್ಕಾಗಿ ನಾ ಇದನ್ನ ಏನು ತಗೋತೀನಿ? 3ರ ಘಾತ 2 ತಗೋತೀನಿ, ಯಾಕಂದ್ರೆ ಘಾತ ಸಂಖ್ಯೆ ಜಾಸ್ತಿ ಇದೆ.
ಆಮೇಲೆ ಮತ್ತೆ ಯಾವ್ದು ಕಾಮನ್ ಇದ್ದಾವೆ? ಮತ್ತೆ ಯಾವ ಕಾಮನ್ ಇಲ್ಲ. ಇಲ್ಲಿ 2 ಬರೋದಾಯ್ತು, 2ರ ಘಾತ 3 ಬರೋದಾಯ್ತು, 3ರ ಘಾತ 2 ಬರೋದಾಯ್ತು. ಆದರೆ ಇನ್ನು ಕೊನೆಗೆ ಉಳಿದಿದ್ದು ಯಾವುದು? 5 ಅನ್ನೋದು ಉಳಿತು. ಅದನ್ನು ಕೂಡ ನಾವು ಬರಿಬೇಕು. 2ರ ಘಾತ 3 ಅಂದರೆ ಏನು? 2 2 4, 4 2 8. 3ರ ಘಾತ 3, 3ರ ಘಾತ 2 ಅಂದರೆ ಎಷ್ಟು? 3 3 9. 8 ಎಷ್ಟು? 8 9 72, 72 5 ಎಷ್ಟು? 5 2 10, 7 5 35, 360. 72 5 360 ಅಂತ ಹೇಳ್ಬೋದು. ಈಗ ನಾವು ಮಸವನ್ನು ಕಂಡುಹಿಡಿಯೋಣ. ಎಷ್ಟು? 6, 72 ಮತ್ತು 120ರ ಮಸ. ಎರಡೂ ಕಡೆ ಕಾಮನ್ ಇದ್ದಿದ್ದು ಯಾವಿದಾವೆ? ಎರಡಿದೆ, ಎರಡಿದೆ, ಎರಡಿದೆ. ಆದರೆ ನಾವು ಯಾವುದನ್ನ ಬರಿಬೇಕು? ಘಾತ ಸಂಖ್ಯೆ ಕಡಿಮೆ ಇದ್ದಿದ್ದನ್ನು ಬರಿಬೇಕು. ಅಂದರೆ ಇಲ್ಲಿ 2ರ ಘಾತ 3, 2ರ ಘಾತ 3 ಇದೆ, ಇದು ಬರೋದಿಲ್ಲ. ಘಾತ ಸಂಖ್ಯೆ ಇಲ್ಲಿ ಎಷ್ಟಿದೆ? 2ರ ಘಾತ 1 ಇದೆ, ಅದನ್ನು ಬರಿತೀನಿ 8. ಮತ್ತೆ ಯಾವ್ದು ಕಾಮನ್ ಇದೆ? 3 ಕಾಮನ್ ಇದೆ, 3 ಕಾಮನ್ ಇದೆ, 3 ಕಾಮನ್ ಇದೆ. ಆದರೆ ಘಾತ ಸಂಖ್ಯೆ ಕಡಿಮೆ ಯಾವುದಿದೆ? 3ರ ಘಾತ 1 ಇದೆ, ಅದಕ್ಕಾಗಿ ನಾನು 3 ತಗೋತೀನಿ. ಆಮೇಲೆ ಮತ್ತೆ ಯಾವ ಕಾಮನ್ ಇಲ್ಲ, ಕಾಮನ್ ಇಲ್ಲದೆ ಇದ್ದಿದ್ದನ್ನು ಬರೆಯೋ ಅವಶ್ಯಕತೆ ಇಲ್ಲ. 3 2 ಎಷ್ಟು? 6. ಲಸ ಎಷ್ಟು ಬಂತು? 360. ಮಸ ಎಷ್ಟು ಬಂತು? 6 ಬಂತು. ನಾ ಆಗಲೇ ನಿಮಗೆ ಒಂದು ಸೂತ್ರ ಹೇಳಿದ್ದೆ ತಾಳೆ ನೋಡೋದಕ್ಕೆ, ಲ ಸಾ ಇಂಟು ಮ ಸಾ is equal to A into B ಅಂತ ಹೇಳಿ. ಆದರೆ ಆ ಸೂತ್ರ ಇಲ್ಲಿ ಏನಾಗಲ್ಲ, ಅಪ್ಲೈ ಆಗಲ್ಲ. ಯಾಕಂದರೆ ಏನದು ಎರಡು ಸಂಖ್ಯೆಗಳನ್ನು ಕೊಟ್ಟಾಗ ಮಾತ್ರ ಏನು ಅದು ಅಪ್ಲೈ ಆಗುತ್ತೆ. ಅಂದರೆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಮಾತ್ರ ಅದೇನಾಗುತ್ತೆ, ಅಪ್ಲೈ ಆಗುತ್ತೆ. ಇಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ, ಏನಂತ ಹೇಳಿ, ಮೂರು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮ ಆಗಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಮೂರು ಸಂಖ್ಯೆಗಳ ಗುಣಲಬ್ಧ ಏನದಾವಲ್ಲ, ಇವು ಮೂರು ಸಂಖ್ಯೆಯನ್ನು ಗುಣಿಸಿದಾಗ ಇವುಗಳ ಲಸ ಮತ್ತು ಮಸ ಅವು ಸಮ ಆಗಿರುವುದಿಲ್ಲ, ಅದನ್ನು ನಾವಿಲ್ಲಿ ಅಪ್ಲೈ ಮಾಡಬಾರ್ದು ಅಂತ ಹೇಳಿದ್ದಾರೆ. ಏನು ಎರಡೇ ಸಂಖ್ಯೆ ಕೊಟ್ಟಾಗ, ಮೊದಲನೇದು ಎರಡು ಎಕ್ಸಾಂಪಲ್ ನಾವು ತಿಳಿಸಿದೆ ಅಲ್ಲ, ಹಂಗೆ ಎರಡೇ ಸಂಖ್ಯೆ ಕೊಟ್ಟಾಗ ನಾವೇನು ಮಾಡ್ಬೋದು, ಅದನ್ನು ತಾಳೆ ನೋಡ್ಬೋದು. ಈ ಥರ ಮೂರು ಸಂಖ್ಯೆಗಳು ಕೊಟ್ಟಾಗ ಅವೇನು ಅವುಗಳ ಆ ಥರ ನಮಗೆ ಫಾರ್ಮುಲಾ ಹಾಕಿ ತಾಳೆ ನೋಡೋದಕ್ಕೆ ಬರೋದಿಲ್ಲ, ಯಾಕಂದರೆ ಅವು ಸಮ ಇರೋದಿಲ್ಲ ಅಂತ ನಾವು ಹೇಳ್ಬೋದು.